Hunsur ತಾಲೂಕಿನ ಗಾವಡಗೆರೆ ಹೋಬಳಿಯ ಹಿರೇಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಏರ್ಪಡಿಸಿದ್ದ ಸ್ವಾಸ್ಥ್ಯ ಹಾಗೂ ಸಂಕಲ್ಪ ಮಾಹಿತಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಕೀಲೆ ಹಾಗೂ ಜನಜಾಗೃತಿ ಸಮಿತಿಯ ಸದಸ್ಯೆ ಪವಿತ್ರ ಅವರು ಮಾತನಾಡಿ, ಮನುಷ್ಯನ ಆರೋಗ್ಯ ಹದಗೆಡಲು ಮೊಬೈಲ್ ಕಾರಣ ಒಂದು ಕಡೆಯಾದರೆ ವಿದ್ಯಾರ್ಥಿಗಳಲ್ಲಿ ಸಮಯವನ್ನ ಹೇಗೆ ಸದುಪಯೋಗ ಪಡಿಸಿಕೊಳ್ಬೇಕು ಎಂಬ ಆಲೋಚನೆ ಇಲ್ಲವಾಗಿದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬಾಲ ಅಪರಾಧಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಕಳವಳ ವ್ಯಕ್ತಪಡಿಸಿದ್ರು. ಅಕ್ಕಪಕ್ಕದ ಮನೆಯವರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಸಂಬಂಧ ಬಾಂಧವ್ಯಗಳು ಬಹಳ ಮುಖ್ಯ. ಮನಸ್ತಾಪದಿಂದ ಅನಾರೋಗ್ಯ ಹೆಚ್ಚಾಗುತ್ತೆ. ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಬಹುಮುಖ್ಯ ಜವಾಬ್ದಾರಿಯಾಗಿದೆ. ಇದರಿಂದ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಉತ್ತಮ ಆಹಾರದ ಜೊತೆಗೆ ಸ್ವಚ್ಛತೆ ಕಾಪಾಡಿಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಸಿಗುವುದಲ್ಲದೆ ದುಶ್ಚಟಗಳಿಂದ ಆದಷ್ಟು ದೂರ ಇರಬೇಕೆಂದು ಸಲಹೆ ನೀಡಿದರು. ತಂದೆ ತಾಯಂದಿರ ಶ್ರಮವನ್ನ ನೋಡಿ ಅವರ ಶ್ರಮಕ್ಕೆ ತಕ್ಕಂತೆ ನಿರ್ಮಲವಾದ ಪ್ರೀತಿ ತೋರಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸರಳ ಅವರು ಮಾತನಾಡಿ, ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಆರೋಗ್ಯ ಭಾಗ್ಯ ಇದ್ದರೆ ಮಾತ್ರ ಗುರಿ ತಲುಪಲು ಸಾಧ್ಯ. ಚಿಕ್ಕ ವಯಸ್ಸಿನಲ್ಲಿ ನಾನು ಹೋಗುವ ದಾರಿ ಮಾಡುತ್ತಿರುವವರ ಸ್ನೇಹ ಸರಿ ಇದೆ ಅಂತ ಗಮನ ಹರಿಸಿ ಸಮಾಜಕ್ಕೆ ಒಳ್ಳೆಯ ಪ್ರಜೆಯಾಗದಿದ್ರೆ ಯಾವುದೇ ಪ್ರಯೋಜನವಿಲ್ಲ. ಒಂದೇ ಒಂದು ಸಣ್ಣ ತಪ್ಪು ಮಾಡಿದ್ರೆ ಅದು ನಮ್ಮ ಕುಟುಂಬದ ಮೇಲೆ ಹಾಗೂ ಸಮಾಜದ, ದೇಶದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಆದ್ರಿಂದ ವಿದ್ಯಾರ್ಥಿ ಜೀವನದಲ್ಲಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಪಣ ತೊಡಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಣಿಯಮ್ಮ, ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಹದೇವ್, ಕೃಷಿ ಮೇಲ್ವಿಚಾರಕ ಅಣ್ಣಪ್ಪ, ವಲಯ ಮೇಲ್ವಿಚಾರಕಿ ನವೀನಾ ಕುಮಾರಿ, ಸಹ ಶಿಕ್ಷಕರಾದ ವೀರನಾಯಕ, ಚಿಕ್ಕಣ್ಣ, ಮಹೇಶ್, ಸೇವಾ ಪ್ರತಿನಿಧಿ ಭಾರತಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಇನ್ನು ಸಾಮಾಜಿಕ ಆರೋಗ್ಯ, ಪಕ್ಕ ಪಕ್ಕ ಮನೆಯವ್ರ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಅಣ್ಣ ತಂಗಿ ಜೊತೆ ಸಂಬಂಧ ಚೆನ್ನಾಗಿರಲ್ಲ, ಅಪ್ಪ ಮಕ್ಕಳ ಮಧ್ಯ ಸಂಬಂಧ ಚೆನ್ನಾಗಿರಲ್ಲ, ಗಂಡ ಹೆಂಡತಿ ಮಧ್ಯ ಸಂಬಂಧ ಚೆನ್ನಾಗಿರಲ್ಲ. ಅವಾಗ ಖುಷಿ ಇರುತ್ತಾ? ಈಗ ನೀವು ಯಾವುದೋ ಒಂದು ಮದುವೆಗೆ ಹೋಗ್ತೀರಾ, ಅಲ್ಲಿ ಆ ಸಂಬಂಧಿಕರಿಗೂ ನಿಮಗೂ ಬಾಂಧವ್ಯ ಚೆನ್ನಾಗಿಲ್ಲ, ಆ ಖುಷಿ ಇರುತ್ತಾ? ಸೊ ಅಲ್ಲಿ ಅನಾರೋಗ್ಯ ಬಂತ ಸ್ವಲ್ಪ ಆದ್ರೂ ಮನ್ಸಿಗೆ ಬೇಜಾರಾಯ್ತಾ ಅಲ್ವಾ? ಈಗ ನೀನು ನಿನ್ನ ಫ್ರೆಂಡ್ಸು ದಿನ ಮಾತಾಡ್ತಾ ಇರ್ತೀರಾ, ಏನೋ ಒಂದು ಸಣ್ಣ ವಿಚಾರಕ್ಕೆ ನೀವೇನ್ ಮಾಡ್ಕೋತೀರಾ, ಮನಸ್ತಾಪ ಬಂದ್ಬಿಡುತ್ತೆ. ಆಗ ನಿಮ್ಗೆ ಖುಷಿ ಇರುತ್ತಾ ಆ ದಿನ? ಮುಖ ನೋಡಿ ಮುಖ ನೋಡಿ ನಮ್ಗೆ ಏನ್ ಅನಿಸ್ತಾ ಇರುತ್ತೆ, ಬೇಜಾರಾಗ್ತಾನೇ ಇರುತ್ತೆ ಅಲ್ವಾ? ಅದಕ್ಕೇನ್ ಮಾಡ್ಬೇಕು, ಕ್ಷಮಿಸ್ಬಿಡ್ಬೇಕು, ಆಯ್ತಾ? ಯಾವುದನ್ನು ಸಂಬಂಧಗಳು ಮತ್ತು ಬಾಂಧವ್ಯಗಳು ಸಮಾಜದಲ್ಲಿ ಬಹಳ ಮುಖ್ಯ. ನೀವು ಮನೇಲಾಗಿರ್ಬೋದು, ಈಗ ಶಾಲೆಲಾಗಿರ್ಬೋದು, ಈಗ ನಮ್ಮ ಟೀಚರ್ಸ್ಗಳೆಲ್ಲ ಒಟ್ಟಿಗೆ ಖುಷಿ ಖುಷಿಯಿಂದ ಇದ್ದಾಗ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಅಲ್ಲಿ ನಿಮ್ಗೆ ಮನಸ್ತಾಪಗಳಿದ್ದಾಗ ಏನಾಗುತ್ತೆ, ಆರೋಗ್ಯ ಇರೋದಿಲ್ಲ. ಸೊ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ, ಹೌದಾ?
ಹಾಗಾದ್ರೆ ಈಗ ನಾವು ನಮ್ಮ ಮಾನಸಿಕ ಆರೋಗ್ಯಕ್ಕೋಸ್ಕರ ಏನೆಲ್ಲ ಮಾಡ್ಬೋದು? ಧ್ಯಾನ ಮಾಡ್ಬೋದು, ಯೋಗ ಮಾಡ್ಬೋದು, ಆಮೇಲೆ ವ್ಯಾಯಾಮ ಮಾಡ್ಬೋದು. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ ನಾನು. ಇದು ಸೈಕ್ಯಾಟ್ರಿಸ್ಟ್ ಹೇಳ್ಕೊಡೋದು, ಅಂದರೆ ಮನಃಶಾಸ್ತ್ರಜ್ಞರು. ಈಗ ಪ್ರತಿ ಮಂಗಳವಾರ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಮನಃಶಾಸ್ತ್ರಜ್ಞರು ಬರ್ತಾರೆ, ಆಯಿತಾ? ನೀವೇ ನಿಮ್ಮಲ್ಲೇನೆ ಈಗ ನಿಮ್ಮಲ್ಲಿ ಟಾಪರ್ ಯಾರು? ಯಾರೊಬ್ಬರು ಒಳ್ಳೆ ಮಾರ್ಕ್ಸ್ ತೆಗೆದಿರ್ತಾರೆ ಅಲ್ವಾ? ಅವರಿಗೂ ನಿಮಗೂ ಏನು ವ್ಯತ್ಯಾಸ ಇರಲ್ಲ. ಅದೇನಪ್ಪ ಅಂದರೆ ಅವರ ಏಕಾಗ್ರತೆ, ನೆನಪಿನ ಶಕ್ತಿ ಇವೆಲ್ಲವೂ ಇರುತ್ತೆ. ಹಾಗಾದರೆ ನಿಮ್ಮ ಮಾನಸಿಕ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ನೀವೇನು ಮಾಡ್ಬೋದು? ನಿಮ್ಗೇನಾದರೂ ನೆನಪಿನ ಮೆಮೊರಿ ಪವರ್ ಚೆನ್ನಾಗಿಲ್ಲ ಅಥವಾ
ಓದ್ತೀವ? ಕಣ್ಣು ನೋವಿದ್ರೆ ಓದ್ತೀವ? ಹೊಟ್ಟೆ ನೋವಿದ್ರೆ ಓದ್ತೀವ? ಖಂಡಿತ ಇಲ್ಲ. ಎಷ್ಟೇ ಅವನು ಬುದ್ಧಿವಂತ ಆಗಿದ್ರು, ಎಷ್ಟೇ ಅವನು ಚಾಣಾಕ್ಷತನದ ಇಂದ ಅವನು ಓದ್ತಾನೆ ಅಂತ ಹೇಳಿದ್ರು ಸಹ, ಅವನಿಗೆ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಅವನು ಏನು ಮಾಡ್ತಾನೆ? ಜ್ಞಾನವನ್ನು ಪಡ್ಕೊಳ್ತಾನೆ, ಒಳ್ಳೆ ಹಾದಿಲಿ ಹೋಗಲಿಕ್ಕೆ ಅವಕಾಶ ಆಗುತ್ತೆ. ಅದರಿಂದ ಮನುಷ್ಯನಿಗೆ ಅತ್ಯಂತ, ಅದಕ್ಕೇ ಆರೋಗ್ಯವೇ ಭಾಗ್ಯ ಅಂತೇಳಿ ಹೇಳಿರೋದು. ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಸಂಪತ್ತು ಯಾವುದೂ ಇಲ್ಲ. ಆರೋಗ್ಯವನ್ನು ಪಡ್ಕೊಂಡಿದ್ದೇ ಆದಲ್ಲಿ ಅವನು ಖಂಡಿತವಾಗಿ ಒಳ್ಳೆಯ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ. ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಮಾನಸಿಕ ಸ್ವಾಸ್ಥ್ಯ, ಮಾನಸಿಕವಾದಂಥ ಮನಸ್ಸು ಶುದ್ಧವಾಗಿರಬೇಕು, ದೇಹವೂ ಕೂಡ ಶುದ್ಧವಾಗಿರಬೇಕು. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ನಾವು ಈ ಒಂದು ಸ್ವಾಸ್ಥ್ಯ ಸಂಕಲ್ಪದ ಒಂದು ಕಾರ್ಯಕ್ರಮವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೋ ಮಕ್ಕಳು ತಮ್ಮ ಆರೋಗ್ಯವನ್ನು ತಮ್ಮ ಕೈಯಾರೆ ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಆ ಆರೋಗ್ಯವನ್ನು ಹಾಳು ಮಾಡ್ಕೊಳ್ದೆ ಒಳ್ಳೆ ಹಾದಿಲಿ ಹೋಗಲಿಕ್ಕೆ ಇದೊಂದು ವಿಶೇಷವಾದ ಜ್ಞಾನ.